ಇದು ಯಾಕೆ ಬರ್ತವೆ ಸ್ವಾಮಿ?
ಹಾಂ
ಚರಂಡಿ ಎಂಟು ತಿಂಗಳಿಂದ ಚರಂಡಿ ಕ್ಲೀನ್ ಮಾಡಿ, ಚಿನ್ನ ಚರಂಡಿ ಕ್ಲೀನ್ ಮಾಡಿ ಅಂತೇಳಿ
ಈಗ ನೀರ್ ನಿಲ್ತದ ನೋಡಿ.
ಹಾಂ
ರಿಕ್ವೆಸ್ಟ್ ಮಾಡಿ ಕೇಳಿ ಕೇಳಿ ಸಾಕಾಗಿದೆ. ಚರಂಡಿನೇ ಕ್ಲೀನ್ ಮಾಡಿಲ್ಲ ಇಲ್ಲಿ.
ಹಾಂ
ಬರೋದು ಸುಮ್ಮನೆ ಶಾಸ್ತ್ರ ಮಾಡೋದು, ಹೋಗೋದು, ಈ ಥರ ಮಾಡ್ತಾ ಇದ್ದಾರೆ.
ಪುರಸಭೆಗೆ ನೀವು ಹೇಳಿರ್ಲಿಲ್ವಾ?
ಪುರಸಭೆಗೆ ಒಂದು ಸುಮಾರು ಹತ್ತು ಸಾರಿ ಹೋಗಿ ಆಗಿದ್ವಿ.
ಹ್ಞೂ
ಇನ್ಸ್ಪೆಕ್ಟ್ರ್ ನಾನು ಏನು ಮಾಡೋಣ, ನಾನೇನು ಮಾಡೋಣ ಅನ್ನೋ ಅಷ್ಟು ಬಿಟ್ಟರೆ ಇನ್ನೇನು ಹೇಳ್ತಾ ಇಲ್ಲ.
ಮಳೆ ಬಂದರೆ ಸಮಸ್ಯೆ ಆಗುತ್ತೆ.
ಹಾಂ, ಹಾಕ್ರಿ ಹಾಕ್ರಿ.
ಹೋಗಿದ್ದೆ ಇದೊಂದು ಕಲ್ಲು.
ಕಿತ್ಕೊಂಡು ಹೋಗೈತೆ, ಮಣ್ಣಿನ ರಾಶಿ ಮಾತ್ರ ತೆಗಿಲಿಲ್ಲ. ಬಂದು ಮುನ್ಸಿಪಲ್ಗೆ ಒಂದು ಐವತ್ತು ಸಾರಿ ತಿರುಗಿದ್ದೀನಿ, ಒಬ್ರು ತಿರುಗು ನೋಡಲಿಲ್ಲ. ಆಮೇಲೆ ಆ ಮೇಸ್ತ್ರಿ ಇಲ್ಲಿ ಬಂದು ನಿಂತ್ಕೊಂಡಾಗ ಹಾಂ ಹಾಂ ಹೋಗದು ಮೇಡಮ್ನವ್ರಿಗೆ ಹೇಳಿ ಅಂದ.
ಓ ಇರ್ರಿ, ಇಲ್ಲಿ ಈಗ ಹತ್ತು ನಿಮಿಷಕ್ಕೆ ಕ್ಲಿಯರ್ ಮಾಡ್ಕೊಡ್ತೀನಿ, ಹತ್ತು ನಿಮಿಷಕ್ಕೆ.
ಎಂಟು ತಿಂಗಳು ಎಂಟು ತಿಂಗಳು ಬೇಕಾ? ಎಂಟು ತಿಂಗಳು
ಎಂಟು ತಿಂಗಳಿಂದ ನನಗೆ ಹೇಳಿಲ್ಲ ನೀನು, ಎಂಟು ತಿಂಗಳಿಂದವ.
ನೀನು ಅವ್ನು ದಪ್ಪಗವನಲ್ಲ ಮೇಸ್ತ್ರಿ.
ಹಾ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ನನಗೆ. ಎಂಟು ತಿಂಗಳಿಂದ ಹೇಳಿಲ್ಲ. ಈಗ ಹತ್ತು ನಿಮಿಷಕ್ಕೆ ನೀನು ಮನೆ ನೀರು ಹೋಗುತ್ತೆ. ನೀ ಕರ್ಕೊಂಬಂದಿಲ್ಲ ಇಬ್ರಲ್ಲ.
ಹಾಕ ಹಾಕ ಹೇಳ್ತೀನಿ.